ಭೂತಗಣಾದಿಸೇವಿತಂ ಸೇವಿತಂ ಕಪಿತ್ಥಜಂಬೂ ಫಲಸಾರ ಭಕ್ಷಿತಂ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ಕಾರಣಂ ನಮಾಮಿ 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 ವಿಘ್ನೇಶ್ವರ ಪಾದಪಂಕಜಂ ಪಾದಪಂಕಜಂ.
ಇಷ್ಟೊಂದು ಸುಮಧುರವಾಗಿ ಹಾಡು ಹೇಳುತ್ತಿರುವ ಈ ಹುಡುಗಿ ಯಾರು ಎಂಬುದಾಗಿ ನಿಮಗೆ ಪ್ರಶ್ನೆ ಮೂಡುತ್ತಿದೆ ಅಲ್ಲವೇ? ಈಕೆಯೇ ಕೃಷ್ಣವೇಣಿ ಅಂತ ಬೊಮ್ಮಸಂದ್ರ ಸರ್ಕಾರಿ ಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ.
ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಪಾದಪಂಕಜಂ.
ಶಾಲೆಯಲ್ಲಿ ಚೆನ್ನಾಗಿ ಓದುವುದರ ಜೊತೆಯಲ್ಲಿ ಸುಗಮ ಸಂಗೀತಾಭ್ಯಾಸ ಮಾಡುತ್ತಿದ್ದಾಳೆ. ಶಾಲೆಯಲ್ಲಿ ನಡೆಯುವ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಈಕೆಯ ಪ್ರಾರ್ಥನೆ, ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆ ಮುಖ್ಯ ಗಾಯನವಾಗಿರುತ್ತದೆ. ಇಂತಹ ಅದ್ಭುತವಾದ ಕೋಗಿಲೆ ಕಂಠಪ್ರತಿಭೆಗೆ ಧನ್ಯವಾದಗಳನ್ನು ಹೇಳಲೇಬೇಕು, ಚಪ್ಪಾಳೆ ಹೊಡೆಯಲೇಬೇಕು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಕೇಳಿದ ಪ್ರತಿಯೊಬ್ಬರು ತಲೆದೂಗಿ ಕರ್ಣಾಂಧಭರಿತರಾಗುತ್ತಾರೆ ಎಂಬುದಕ್ಕೆ ಸಮಾಜ ಸೇವಕರಾದ ಬಿಟಿನಾಗರಾಜ್ ರೆಡ್ಡಿ ಈಕೆಯ ಗಾಯನಕ್ಕೆ ಭಾವಪರವಶರಾದರು.
ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ, ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ, ಏಕದಂತ ವೈ ಕಲ್ಯಾಂತ ಸಿದ್ಧಿ ಬುದ್ಧಿ ಭಯರಾಕಾಂತ, ಏಕದಂತ ವೈ ಕಲ್ಯಾಂತ ಸಿದ್ಧಿ ಬುದ್ಧಿ ಭಯರಾಕಾಂತ, ಗಜವದನ ಹೇರಂಬ ಮೂಷಿಕ ವಾಹನ ಸರ್ವಭೂಷ, ಮೂಷಿಕ ವಾಹನ ಸರ್ವಭೂಷ. ಸ ಸ ನಿ ನಿ ಪ ಪ ಮ ಮ ಗ ಗ ಸ ಸ ನಿ ಸ ಗ ಮ ಪ ನಿ ಸ ಪ ನಿ ಸ ನಿ ಸ ನಿ ಸ ಸ. ಮೂಷಿಕ ವಾಹನ ಸರ್ವಭೂಷ. ಅಡಿಗಳಿಗೆ ನಿನ್ನನ್ನು ಒಲಿದು ವಂದಿಪೆವು ಶ್ರೀ ಗಣೇಶ, ಅಡಿಗಳಿಗೆ ನಿನ್ನನ್ನು ಒಲಿದು ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ, ವಂದಿಪೆವು ಶ್ರೀ ಗಣೇಶ. ಗಣೇಶ ಗಣೇಶ ಣೇಶ ಣೇಶ ಶಾ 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 ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಏಕದಂತ ವೈ ಕಲ್ಯಾಂತ ಸಿದ್ಧಿ ಬುದ್ಧಿ ಭಯರಾಕಾಂತ ಏಕದಂತ ವೈ ಕಲ್ಯಾಂತ ಸಿದ್ಧಿ ಬುದ್ಧಿ ಭಯರಾಕಾಂತ ಗಜವದನ ಹೇರಂಬ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ ಕನೆ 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 ಕನೆ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ ಕನೆ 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 ಕನೆ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ, ಸ್ವೀಕರಿಸೈ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಗಜವದನ ಹೇರಂಬ ವಿಜಯಧ್ವಜ ಶತರವಿ ಪ್ರತಿಭಾ ಏಕದಂತ ವೈ ಕಲ್ಯಾಂತ ಸಿದ್ಧಿ ಬುದ್ಧಿ ಭಯರಾಕಾಂತ ಏಕದಂತ ವೈ ಕಲ್ಯಾಂತ ಸಿದ್ಧಿ ಬುದ್ಧಿ ಭಯರಾಕಾಂತ ಗಜವದನ ಹೇರಂಬ ಗಜವದನ ಹೇರಂಬ ಗಜವದನ ಹೇರಂಬ.
ಗಾನಕೋಗಿಲೆಯಂತ ಸುಮಧುರ ಕಂಠದ ಈ ವಿದ್ಯಾರ್ಥಿ ನಾಲಿಗೆ ಮೇಲೆ ತಾಯಿ ಶಾರದಾಂಬೆ ನಲಿದಾಡುತ್ತಿದ್ದಾಳೆ. ಇಂತಹ ಪ್ರತಿಭಾವಂತ ಗಾಯಕಿ ವಿದ್ಯಾರ್ಥಿಯ ಗಾಯನವನ್ನು ಆಲಿಸಿದ ಸಂಗೀತ ರಸಿಕರು ಮನಸೋಲದವರಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಯದತ್ತುದಾರರು ಹಾಗೂ ಉದ್ಯಮಿಗಳಾದ ಬಿಟಿನಾಗರಾಜ್ ರೆಡ್ಡಿ ಅವರು ಈ ವಿದ್ಯಾರ್ಥಿಗೆ ಸಂಗೀತ ಅಭ್ಯಾಸ, ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರ ನೀಡುವುದಾಗಿ ಭರವಸೆಯನ್ನು ನೀಡಿದರು.
ಈ ದಿವಸ ಕರ್ನಾಟಕ ರಾಜ್ಯೋತ್ಸವ ಅರವತ್ತೊಂಬತ್ತನೇ ರಾಜ್ಯೋತ್ಸವವನ್ನು ನಮ್ಮ ಶಾಲೆಯಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾ, ಮಕ್ಕಳು ಹಬ್ಬವನ್ನು ಲೇಖಿಸದೆ ಅವರು ಬಂದು ಈ ರಾಜ್ಯೋತ್ಸವ ಆಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಈ ಬೊಮ್ಮಸಂದ್ರ ಗ್ರಾಮದ ಶಾಲೆಗೆ ಒಳ್ಳೆ ಆ ಸರಸ್ವತಿ ಒಲಿಲಿ, ಮಕ್ಕಳಲ್ಲಿ ಮೈ ತುಂಬಿಸಿ ಆ ಸರಸ್ವತಿ ಲೀಲೆಯನ್ನು ನನ್ನ ಮಕ್ಕಳಿಗೆ ಕೊಡಲಿ ಅಂತೇಳಿ ನಾನು ಈ ಕರ್ನಾಟಕ ರಾಜ್ಯೋತ್ಸವದ ಮೂಲಕ ಈ ಆಚರಣೆಯನ್ನು ಸಂಭ್ರಮದಿಂದ ಆಚರಿಸಿದ್ದೇನೆ.
ಇಂತಹ ಪ್ರತಿಭಾವಂತ ವಿದ್ಯಾರ್ಥಿಯು ನಮ್ಮ ಶಾಲೆಯಲ್ಲಿ ಓದುತ್ತಿರುವುದು ಹೆಮ್ಮೆ ಹಾಗೂ ಸಂತೋಷವನ್ನು ಉಂಟುಮಾಡಿದೆ ಎಂಬುದಾಗಿ ಶಾಲೆಯ ಮುಖ್ಯ ಶಿಕ್ಷಕರಾದ ಲೋಕೇಶ್ ಮತ್ತು ಶಾಲೆಯ ಶಿಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.